ಎಲ್ಲರಿಗೂ SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಇವತ್ತು ನಾನು ಕರೆಂಟ್ ಅಫೇರ್ಸ್ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸುದ್ದಿಯಲ್ಲಿ ಕಂಡುಬಂದ ಅಬ್ದ್ ಅಲ್ ಕುರಿ ದ್ವೀಪವು ಯಾವ ಸಾಗರದಲ್ಲಿದೆ? Option A Hindu Mahasagara, option B Pacific Mahasagara, option C Atlantic Sagar, option D Arctic Sagar. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಹಿಂದೂ ಮಹಾಸಾಗರ್. ಹೆಚ್ಚಿನ ಮಾಹಿತಿ ನೋಡೋಣ. ಉಪಗ್ರಹ ಚಿತ್ರಗಳು ಯಮನ್ ಅಬ್ದ್ ಅಲ್ ಕುರಿ ದ್ವೀಪದಲ್ಲಿ ಬಹುತೇಕ ಪೂರ್ಣಗೊಂಡಿರುವ ಏರ್ ಸ್ಟ್ರಿಪ್ ಅನ್ನು ತೋರಿಸುತ್ತದೆ. ಇದನ್ನು ಬಹುಶಃ UAE ನಿರ್ಮಿಸಿದೆ. ಅಬ್ದುಲ್ ಕುರಿ ದ್ವೀಪವು ಸೊಕೊಟ್ರಾದಿಂದ ನೈಋತ್ಯಕ್ಕೆ 65 ಮೈಲುಗಳಷ್ಟು ದೂರದಲ್ಲಿದೆ. ಹಿಂದೂ ಮಹಾಸಾಗರದಲ್ಲಿ ಸೊಕೊಟ್ರಾ ದ್ವೀಪ ಸಮೂಹದ ಭಾಗವಾಗಿದೆ. ಇದು ಯಮನ್ಗೆ ಸೇರಿದರೂ ದ್ವೀಪವು ಭೌಗೋಳಿಕವಾಗಿ ಸೊಮಾಲಿಯಾಕ್ಕೆ ಹತ್ತಿರದಲ್ಲಿದೆ. ಕೇಪ್ ಗೋರ್ಡಾನಿಂದ ಈಶಾನ್ಯಕ್ಕೆ ಸುಮಾರು 110 ಕಿಲೋಮೀಟರ್. ಈ ದ್ವೀಪವು ಕಲ್ಲಿನಿಂದ ಕೂಡಿದ್ದು 35 ಕಿಲೋಮೀಟರ್ ಉದ್ದ ಮತ್ತು 5 ಕಿಲೋಮೀಟರ್ ಅಗಲವಿದೆ. ಇದರ ಎತ್ತರದ ಬಿಂದು 700 ಮೀಟರ್. ಮೌಂಟ್ ಜೆಬೆಲ್ ಸಲೆಹ್ 500ಕ್ಕಿಂತ ಕಡಿಮೆ ನಿವಾಸಿಗಳೊಂದಿಗೆ ಅದರ ನಿವಾಸಿಗಳು ಮುಖ್ಯವಾಗಿ ಮೀನುಗಾರಿಕೆಯನ್ನು ಅವಲಂಬಿಸಿದ್ದಾರೆ ಮತ್ತು ವಸಾಹತುಗಳು ಕಚ್ಚಾ ರಸ್ತೆಗಳಿಂದ ಸಂಪರ್ಕ ಹೊಂದಿವೆ. ದ್ವೀಪವು ಸ್ಥಳೀಯ ಯುಫೋರ್ಬಿಯಾ ಅಬ್ದುಲ್ಕುರಿ ಸಸ್ಯವನ್ನು ಹೊಂದಿದೆ. So next question. So class ಸ್ವಲ್ಪ ಫಾಸ್ಟ್ ನಡೆಯುತ್ತೆ. ಯಾವ ಸಂಸ್ಥೆಯು ಜಾಗತಿಕ ಅಪಾಯಗಳ ವರದಿ 2025ನ್ನು ಬಿಡುಗಡೆ ಮಾಡಿದೆ? ಆಪ್ಷನ್ ಎ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಆಪ್ಷನ್ ಬಿ ವಿಶ್ವ ಆರ್ಥಿಕ ವೇದಿಕೆ, ಆಪ್ಷನ್ ಸಿ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ, ಆಪ್ಷನ್ ಡಿ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವ ಆರ್ಥಿಕ ವೇದಿಕೆ. ಹೆಚ್ಚಿನ ಮಾಹಿತಿ. ವರ್ಲ್ಡ್ ಎಕನಾಮಿಕ್ ಫೋರಂ ಜಾಗತಿಕ ಅಪಾಯದ ವರದಿಯನ್ನು ಬಿಡುಗಡೆ ಮಾಡಿತು. ಇದನ್ನು ಮೊದಲು 2006ರಲ್ಲಿ ಪ್ರಕಟಿಸಲಾಯಿತು. ತೀವ್ರ ಹವಾಮಾನವು ಪರಿಸರ ಅಪಾಯ ಎಂದು ವರ್ಗೀಕರಿಸುತ್ತದೆ. 2024-25ರ ವರದಿಯು ಜಾಗತಿಕ ಅಪಾಯಗಳ ಗ್ರಹಿಕೆ ಸಮೀಕ್ಷೆ ಅನ್ನು ಆಧರಿಸಿದೆ ಮತ್ತು ಅಲ್ಪಾವಧಿಯ ಅಂದರೆ ಒಂದೆರಡು ವರ್ಷಗಳು ಮತ್ತು ದೀರ್ಘಾವಧಿ 10 ವರ್ಷಗಳು ಅವಧಿಗಳಲ್ಲಿ ಅಪಾಯಗಳನ್ನು ನಿರ್ಣಯಿಸುತ್ತದೆ. ಅಲ್ಪಾವಧಿಯ ಅಪಾಯಗಳು ತಪ್ಪು ಮಾಹಿತಿ, ಹವಾಮಾನ ವೈಪರೀತ್ಯಗಳು ಮತ್ತು ರಾಜ್ಯ ಆಧಾರಿತ ಸಶಸ್ತ್ರ ಸಂಘರ್ಷಗಳನ್ನು ಒಳಗೊಂಡಿವೆ. ದೀರ್ಘಾವಧಿಯ ಅಪಾಯಗಳಲ್ಲಿ ಹವಾಮಾನ ವೈಪರೀತ್ಯಗಳು, ಜೀವವೈವಿಧ್ಯದ ನಷ್ಟ, ಪರಿಸರ ವ್ಯವಸ್ಥೆಯ ಕುಸಿತ ಮತ್ತು ನಿರ್ಣಾಯಕ ಭೂಮಿಯ ವ್ಯವಸ್ಥೆ ಬದಲಾವಣೆಗಳು ಸೇರಿವೆ. ಜಾಗತಿಕ ಅಪಾಯಗಳನ್ನು ರೂಪಿಸುವ ನಾಲ್ಕು ಪ್ರಮುಖ ಕ್ಷೇತ್ರಗಳೆಂದರೆ ತಾಂತ್ರಿಕ, ಭೂತಂತ್ರದ, ಹವಾಮಾನ ಮತ್ತು ಜನಸಂಖ್ಯಾಶಾಸ್ತ್ರ. ಇವುಗಳು ತೀವ್ರಗೊಳ್ಳುವ ನಿರೀಕ್ಷೆಯಿದೆ. ಕಪ್ಪು ಕಾರ್ಬನ್, ಮೀಥೇನ್ ಮತ್ತು ಹೈಡ್ರೋಫ್ಲೋರೋಕಾರ್ಬನ್ಗಳಂಥ ಅಲ್ಪಾವಧಿಯ ಹವಾಮಾನ ಮಾಲಿನ್ಯಕಾರಕಗಳು ಉದ್ದೇಶಿಸಿ ವರದಿಯ ಹೈಲೈಟ್ ಮಾಡುತ್ತದೆ. Next question, Nord Stream pipeline ಅನ್ನು ಯಾವ ಸಮುದ್ರದ ಅಡಿಯಲ್ಲಿ ನಿರ್ಮಿಸಲಾಗಿದೆ? ಆಪ್ಷನ್ ಎ ಕೆಂಪು ಸಮುದ್ರ, ಆಪ್ಷನ್ ಬಿ ಬಾಲ್ಟಿಕ್ ಸಮುದ್ರ, ಆಪ್ಷನ್ ಸಿ ಅರೇಬಿಯನ್ ಸಮುದ್ರ, ಆಪ್ಷನ್ ಡಿ ಕಪ್ಪು ಸಮುದ್ರ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಬಾಲ್ಟಿಕ್ ಸಮುದ್ರ. ಹೆಚ್ಚಿನ ಮಾಹಿತಿ.
ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಅಧ್ಯಯನವು 2022ರ ನಾರ್ಡ್ ಸ್ಟ್ರೀಮ್ ಪೈಪ್ಲೈನ್ ಸ್ಫೋಟಗಳು ಇದುವರೆಗೆ ದಾಖಲಾದ ಅತಿ ದೊಡ್ಡ ಮಾನವ ಪ್ರೇರಿತ ಮೀಥೇನ್ ಬಿಡುಗಡೆಗೆ ಕಾರಣವಾಯಿತು ಎಂದು ಬಹಿರಂಗಪಡಿಸಿದೆ. ಸೊ ಅವಧಿ ಕೇಳಿದ್ರೆ 2022. ನಾರ್ಡ್ ಸ್ಟ್ರೀಮ್ ಬಾಲ್ಟಿಕ್ ಸಮುದ್ರದ ಅಡಿಯಲ್ಲಿ ಪ್ರಮುಖ ನೈಸರ್ಗಿಕ ಅನಿಲ ಪೈಪ್ಲೈನ್ ಆಗಿದೆ. ಇದು ರಷ್ಯಾದ ವೈಬೋರ್ಗ್ ಅನ್ನು ಜರ್ಮನಿಯ ಕ್ರಿಪ್ಟಾಲ್ಸ್ ಬಳಿಯ ಲುಬ್ಮಿನ್ಗೆ ಸಂಪರ್ಕಿಸುತ್ತದೆ. ಇದು ಯುರೋಪ್, ವಿಶೇಷವಾಗಿ ಜರ್ಮನಿಗೆ ಶಕ್ತಿಯ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ವಿನ್ಯಾಸಗೊಳಿಸಲಾದ ಅವಳಿ ಪೈಪ್ಲೈನ್ ವ್ಯವಸ್ಥೆಯಾಗಿದೆ. ಪೈಪ್ಲೈನ್ ರಷ್ಯಾದಿಂದ ನೇರ ಮತ್ತು ವಿಶ್ವಾಸಾರ್ಹ ಅನಿಲ ಪೂರೈಕೆಯನ್ನು ಒದಗಿಸುತ್ತದೆ, ಸಾಗಣೆ ದೇಶಗಳನ್ನು ಬೈಪಾಸ್ ಮಾಡುತ್ತದೆ. ನೆಕ್ಸ್ಟ್ ಕ್ವಶನ್, ಬಹುರಾಷ್ಟ್ರೀಯ ವ್ಯಾಯಾಮ ಲಾ ಪೇರಸ್ ಅಂದರೆ LAPEROUSE ನ ನಾಲ್ಕನೇ ಆವೃತ್ತಿಯಲ್ಲಿ ಯಾವ ಭಾರತೀಯ ನೌಕಾ ಹಡಗು ಅಂದರೆ INS ಭಾಗವಹಿಸಿದೆ? Option A INS Surat, option B INS Kolkata, option C INS Mumbai, option D INS Vikrant. So ಸರಿಯಾದ ಉತ್ತರ ಆಪ್ಷನ್ ಸಿ INS Mumbai. So ಹೆಚ್ಚಿನ ಮಾಹಿತಿ, INS Mumbai ಸ್ಥಳೀಯವಾಗಿ ನಿರ್ಮಿಸಲಾದ ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕ ವ್ಯಾಯಾಮ ಲಾ ಪೇರಸ್ನ ನಾಲ್ಕನೇ ಆವೃತ್ತಿಯಲ್ಲಿ ಭಾಗವಹಿಸುತ್ತದೆ. ಈ ವ್ಯಾಯಾಮವು Australia, France, UK, USA, Indonesia, Malaysia, Singapore ಮತ್ತು ಕೆನಡಾದ ನೌಕಾಪಡೆಗಳನ್ನು ಒಳಗೊಂಡಿರುತ್ತದೆ. ಇದು ಸಮುದ್ರದ ಸಾಂದರ್ಭಿಕ ಅರಿವು, ಕಣ್ಗಾವಲು, ಪ್ರತಿಬಂಧ, ವಾಯು ಕಾರ್ಯಾಚರಣೆಗಳು ಮತ್ತು ಮಾಹಿತಿ ಹಂಚಿಕೆಯನ್ನು ಹೆಚ್ಚಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಈ ವ್ಯಾಯಾಮವು ಭಾರತದ ನೌಕಾ ಸಿನರ್ಜಿ, ಪರಸ್ಪರ ಕಾರ್ಯಸಾಧ್ಯತೆ ಮತ್ತು ನಿಯಮಾಧಾರಿತ ಕಡಲ ಆದೇಶಕ್ಕೆ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಭದ್ರತೆ ಮತ್ತು ಬೆಳವಣಿಗೆಯನ್ನು ಖಚಿತಪಡಿಸಿಕೊಳ್ಳಲು ಇದು ಭಾರತದ ಸಾಗರ ದೃಷ್ಟಿಗೆ ಹೊಂದಿಕೆಯಾಗುತ್ತದೆ. Next question, Trojan 155 mm towed ಫಿರಂಗಿ ಗನ್ ವ್ಯವಸ್ಥೆಯನ್ನು ಭಾರತ ಮತ್ತು ಯಾವ ದೇಶವು ಅಭಿವೃದ್ಧಿಪಡಿಸಿದೆ? Option A Russia, option B Australia, option C France, option D Japan. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಫ್ರಾನ್ಸ್. ಹೆಚ್ಚಿನ ಮಾಹಿತಿ ನೋಡೋಣ. ಭಾರತ್ ಮತ್ತು ಫ್ರಾನ್ಸ್ನಿಂದ ಅಭಿವೃದ್ಧಿಪಡಿಸಲಾದ Trojan 155 mm towed ಫಿರಂಗಿ ಬಂದೂಕು ವ್ಯವಸ್ಥೆಯು ಅರ್ಮೇನಿಯಾದಿಂದ ರಫ್ತು ಆದೇಶವನ್ನು ಪಡೆದುಕೊಂಡಿದೆ. ಇದು 155 mm 52 calibre towed gun system. ಇದನ್ನು ಲಾರ್ಸೆನ್ ಮತ್ತು ಟ್ಯೂಬ್ರೋ L&T ಮತ್ತು KNDS France ಜಂಟಿಯಾಗಿ ಅಭಿವೃದ್ಧಿಪಡಿಸಿದೆ ಮತ್ತು ಭಾರತದಲ್ಲಿ ತಯಾರಿಸಲಾಗುತ್ತದೆ. ಬಂದೂಕು ಮದ್ದುಗುಂಡುಗಳ ಆಧಾರದ ಮೇಲೆ 40 ಕಿಲೋಮೀಟರ್ ಮೀರಿದ ವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಆಧುನಿಕ ಯುದ್ಧಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಸುಧಾರಿತ ಗುರಿ ಅಗ್ನಿ ನಿಯಂತ್ರಣ ವ್ಯವಸ್ಥೆಗಳು, ಸುಲಭ ಸಾರಿಗೆಗಾಗಿ ಮಾಡ್ಯುಲರ್ ವಿನ್ಯಾಸ, ಕ್ಷಿಪ್ರ ಗುಂಡಿನ ದರಗಳು ಮತ್ತು ಭೂಪ್ರದೇಶದ ಹೊಂದಾಣಿಕೆಯನ್ನು ಒಳಗೊಂಡಿದೆ. ನೆಕ್ಸ್ಟ್ ಕ್ವಶನ್, ಸ್ಟಾರ್ಟಪ್ಗಳಿಗಾಗಿ ನಿಧಿಗಳ ನಿಧಿ FFS ಯೋಜನೆಯು ಯಾವ ಸಂಸ್ಥೆಯಿಂದ ನಿರ್ವಹಿಸಲ್ಪಡುತ್ತದೆ? Option A Reserve Bank of India, option B ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ರಾಷ್ಟ್ರೀಯ ಬ್ಯಾಂಕ್, ಆಪ್ಷನ್ ಸಿ ಭಾರತೀಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕ್, ಆಪ್ಷನ್ ಡಿ ಹಣಕಾಸು ಸಚಿವಾಲಯ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕ್ ಆಫ್ ಇಂಡಿಯಾ.
ಹೆಚ್ಚಿನ ಮಾಹಿತಿ ನೋಡೋಣ. ಸ್ಟಾರ್ಟಪ್ ಇಂಡಿಯಾ ಮಿಷನ್ನ ಯಶಸ್ಸು ಫಂಡ್ ಆಫ್ ಫಂಡ್ಸ್ ಫಾರ್ ಸ್ಟಾರ್ಟಪ್ಗಳ FFS ನಂತಹ ಧನಸಹಾಯ ಕಾರ್ಯವಿಧಾನಗಳಿಗೆ ಹೆಚ್ಚು ಋಣಿಯಾಗಿದೆ. FFS ಅನ್ನು 2016ರಲ್ಲಿ 14 ಮತ್ತು 15ನೇ ಹಣಕಾಸು ಆಯೋಗಗಳೊಂದಿಗೆ 10,000 ಕೋಟಿ ಕಾರ್ಪಸ್ನೊಂದಿಗೆ ಪ್ರಾರಂಭಿಸಲಾಯಿತು. ಭಾರತೀಯ ಆರಂಭಿಕ ಪರಿಸರ ವ್ಯವಸ್ಥೆಯನ್ನು ಉತ್ತೇಜಿಸುವುದು ಮತ್ತು ದೇಶೀಯ ಬಂಡವಾಳಕ್ಕೆ ಪ್ರವೇಶವನ್ನು ಒದಗಿಸುವುದು ಇದರ ಗುರಿಯಾಗಿದೆ. FFS ನೇರವಾಗಿ ಸ್ಟಾರ್ಟಪ್ಗಳಲ್ಲಿ ಹೂಡಿಕೆ ಮಾಡುವುದಿಲ್ಲ, ಆದರೆ ಸೆಬಿ ನೋಂದಾಯಿತ ಪರ್ಯಾಯ ಹೂಡಿಕೆ ನಿಧಿಗಳಿಗೆ ಇಕ್ವಿಟಿ ಮತ್ತು ಇಕ್ವಿಟಿ ಲಿಂಕ್ಡ್ ಉಪಕರಣಗಳ ಮೂಲಕ ಸ್ಟಾರ್ಟಪ್ಗಳಲ್ಲಿ ಹೂಡಿಕೆ ಮಾಡುತ್ತದೆ. ಈ ಯೋಜನೆಯನ್ನು ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕ್ ಆಫ್ ಇಂಡಿಯಾ ನಿರ್ವಹಿಸುತ್ತದೆ. ನೆಕ್ಸ್ಟ್ ಕ್ವಶನ್, ಪಲಾಮು ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Option A Maharashtra, option B Karnataka, option C Bihar, option D Jharkhand. So ಇದು ಸರಿಯಾದ ಉತ್ತರ ಆಪ್ಷನ್ ಡಿ ಜಾರ್ಖಂಡ್. ಹೆಚ್ಚಿನ ಮಾಹಿತಿ ನೋಡೋಣ. ಜಾರ್ಖಂಡ್ ಅರಣ್ಯ ಇಲಾಖೆಯು ಪಲಾಮು ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ PTR ಕ್ಷೀಣಿಸುತ್ತಿರುವ ಕಾಡೆಮ್ಮೆ ಜನಸಂಖ್ಯೆಯನ್ನು ಪುನರ್ಜೀವನಗೊಳಿಸುವ ವಿಧಾನಗಳನ್ನು ಅಧ್ಯಯನ ಮಾಡುತ್ತದೆ. ಇದು ಜಾರ್ಖಂಡ್ನ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯ ಲತೇಹಾರ್ ಜಿಲ್ಲೆಯ ಪಶ್ಚಿಮ ಭಾಗದಲ್ಲಿದೆ. ಇದು ಬೆಟ್ಲಾ ರಾಷ್ಟ್ರೀಯ ಉದ್ಯಾನವನದ ಭಾಗವಾಗಿದೆ ಮತ್ತು ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಮೊದಲ 9 ಹುಲಿ ಮೀಸಲುಗಳಲ್ಲಿ ಒಂದಾಗಿದೆ. ಪುಗ್ ಮಾರ್ಕ್ ಎಣಿಕೆಯನ್ನು ಬಳಸಿಕೊಂಡು 1932ರಲ್ಲಿ ಹುಲಿ ಗಣತಿಯನ್ನು ನಡೆಸಿದ ಮೊದಲ ಮೀಸಲು ಪ್ರದೇಶವಾಗಿ ಇದು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಕಳರಿಪಯಟ್ಟು ಯಾವ ರಾಜ್ಯದ ಸಾಂಪ್ರದಾಯಿಕ ಸಮರ ಕಲೆಯಾಗಿದೆ? Option A Tamil Nadu, option B Kerala, option C Karnataka, option D Maharashtra. So ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಹೆಚ್ಚಿನ ಮಾಹಿತಿ ನೋಡೋಣ. ಕೇರಳದ ಸಾಂಪ್ರದಾಯಿಕ ಸಮರ ಕಲೆಯಾದ ಕಳರಿಪಯಟ್ಟು ಉತ್ತರಾಖಂಡದಲ್ಲಿ 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಪ್ರದರ್ಶನ ಕಾರ್ಯಕ್ರಮವಾಗಿ ಮಾತ್ರ ಸೇರಿಸಲಾಗಿದೆ. ಪುರಾಣಗಳ ಪ್ರಕಾರ ಯೋಧ ಋಷಿ ಪರಶುರಾಮ ಕಳರಿಪಯಟ್ಟು ಪರಿಚಯಿಸಿದರು. ಕಲರಿಪಯಟ್ಟು ಎಂಬ ಪದವು ಕಲರಿ ಎಂದರೆ ಯುದ್ಧದ ಸ್ಥಳ ಮತ್ತು ಪಯಟ್ಟು ಎಂದರೆ ಮಲಯಾಳಂನಲ್ಲಿ ಕಾದಾಟವನ್ನು ಸಂಯೋಜಿಸುತ್ತದೆ. ಉತ್ತರಾಖಂಡ್ 2025 ರಾಷ್ಟ್ರೀಯ ಕ್ರೀಡಾಕೂಟವನ್ನು ಜನವರಿ 28ರಿಂದ ಫೆಬ್ರವರಿ 14, 2025ರವರೆಗೆ ಆಯೋಜಿಸುತ್ತದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯು ಅಂದರೆ CRPF ಮಹಾನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Gyanendra Pratap Singh, option B Akhilesh Sinha, option C Deepak Kumar, option D Ravideep Singh. ಸರಿಯಾದ ಉತ್ತರ ಆಪ್ಷನ್ ಎ ಜ್ಞಾನೇಂದ್ರ ಪ್ರತಾಪ್ ಸಿಂಗ್. ಹೆಚ್ಚಿನ ಮಾಹಿತಿ. ಅಸ್ಸಾಂ ಪೊಲೀಸ್ ಮುಖ್ಯಸ್ಥ ಜ್ಞಾನೇಂದ್ರ ಪ್ರತಾಪ್ ಸಿಂಗ್ ಅವರನ್ನು ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ ಮಹಾನಿರ್ದೇಶಕರಾಗಿ ನೇಮಿಸಲಾಗಿದೆ. CRPF ಗೃಹ ಸಚಿವಾಲಯದ ಅಡಿಯಲ್ಲಿ ಭಾರತದ ಪ್ರಧಾನ ಕೇಂದ್ರ ಪೊಲೀಸ್ ಪಡೆ ಆಂತರಿಕ ಭದ್ರತೆಯನ್ನು ಖಾತ್ರಿಗೊಳಿಸುತ್ತದೆ. ಇದನ್ನು 1939ರಲ್ಲಿ ರಾಜಪ್ರಭುತ್ವದ ರಾಜ್ಯಗಳಲ್ಲಿ ರಾಜಕೀಯ ಅಶಾಂತಿಯ ಸಮಯದಲ್ಲಿ ಕ್ರೌನ್ ರೆಪ್ರೆಸೆಂಟೇಟಿವ್ಸ್ ಪೊಲೀಸ್ ಆಗಿ ಸ್ಥಾಪಿಸಲಾಯಿತು. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಎ ರಕ್ಷಣಾ ಸಚಿವಾಲಯ, ಆಪ್ಷನ್ ಬಿ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಸಿ ಜಲಶಕ್ತಿ ಸಚಿವಾಲಯ, ಆಪ್ಷನ್ ಡಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ.
ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಗೃಹ ವ್ಯವಹಾರಗಳ ಸಚಿವಾಲಯ. ಹೆಚ್ಚಿನ ಮಾಹಿತಿ ನೋಡೋಣ. ಕೇಂದ್ರ ಗೃಹ ಸಚಿವಾಲಯವು ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ 20ನೇ ರೈಸಿಂಗ್ ಡೇ ಸಮಾರಂಭದಲ್ಲಿ ಭಾಗವಹಿಸಿದೆ. ವಿಶೇಷ ವಿಪತ್ತು ಪ್ರತಿಕ್ರಿಯೆಗಾಗಿ 2005ರ ವಿಪತ್ತು ನಿರ್ವಹಣಾ ಕಾಯ್ದೆಯ ಸೆಕ್ಷನ್ 44ರ ಅಡಿಯಲ್ಲಿ NDRF ಅನ್ನು 2006ರಲ್ಲಿ ಸ್ಥಾಪಿಸಲಾಯಿತು. ಇದು ಪ್ರವಾಹಗಳು, ಚಂಡಮಾರುತಗಳು, ಭೂಕಂಪಗಳು ಮತ್ತು ಅಪಘಾತಗಳು ಸೇರಿದಂತೆ ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ವಿಪತ್ತುಗಳನ್ನು ನಿರ್ವಹಿಸಲು ಸಜ್ಜುಗೊಂಡ ಬಹು ಕುಶಲ ಶಕ್ತಿಯಾಗಿದೆ. NDRF ಗೃಹ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸಿದೆ ಮತ್ತು ಡೈರೆಕ್ಟರ್ ಜನರಲ್ ನೇತೃತ್ವದಲ್ಲಿದೆ. ಸ್ನೇಹಿತರೆ, ಡೈಲಿ ಕ್ಲಾಸಸ್ ನಡೆಯುತ್ತೆ, ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸೊ ಅವರಿಗೂ ಉಪಯೋಗ ಆಗಲಿ. ಸೊ ಅಂದರೆ ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ತಿದ್ದಾರೋ ಅವರಿಗೆಲ್ಲ ಶೇರ್ ಮಾಡಿ. ಸೊ ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.